Hi, hello, Namaskara. Welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ, ನಾನು ಕೆನಡಾದಿಂದ ಸಿಂಪಲ್ ಲೈಫ್ ಸ್ಟೈಲ್ ವ್ಲಾಗ್ಸ್ನ ಶೇರ್ ಮಾಡ್ತಾ ಇರ್ತೀನಿ. ಸೊ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇನ್ನು ಇಲ್ಲಿ ನಮ್ಮದು ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಮತ್ತು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು
Go go.
ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಫ್ಟರ್ನೂನ್ಗೆ ಮಾಡೋದಕ್ಕೆ ಏನು ವೆಜಿಟೇಬಲ್ಸ್ ಇರಲಿಲ್ಲ. ಹಾಗಾಗಿ ಇದು ಹೊಸದಾಗಿ ಇಟ್ಟಿದ್ದಾರೆ ಇಂಡಿಯನ್ ಸ್ಟೋರು ಹಾರ್ವೆಸ್ಟ್ ಅಂತ ಹೇಳ್ಬಿಟ್ಟು. ಇದು ಬಂದು ಆಲ್ರೆಡಿ ಎಲಿಫೆಂಟ್ ನೋಡಿದ್ರೇ ಗೊತ್ತಾಗುತ್ತೆ ಅಲ್ವಾ ಇದು ಯಾರ್ದು ಅಂತ ಹೇಳ್ಬಿಟ್ಟು. ಸೊ ಕೇರಳ ಅವರು ಇಟ್ಟಿದ್ದಾರೆ ಹೊಸದಾಗಿ, ದೊಡ್ಡದಾಗಿದೆ. ಅದಕ್ಕೆ ತುಂಬ ದಿನ ಆಯಿತು, ಬಟ್ ನಾನು ಹೋಗಿರಲಿಲ್ಲ. ಯಾವಾಗಾದರೂ ಬೇಕಿದ್ದರೂ ಹಸ್ಬೆಂಡ್ ಹೋಗಿ ತರ್ತಾ ಇದ್ರು ಅಷ್ಟೇ, ವೆಜಿಟೇಬಲ್ಸ್ ಏನಾದರೂ ಬೇಕು ಅಂದರೆ. ಇಲ್ಲಿ ನಮಗೆ ರೇರಾಗಿ ಸಿಕ್ಕೋ ವೆಜಿಟೇಬಲ್ಸ್ ಎಲ್ಲ ಸಿಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಸರಿ ಇವತ್ತು ನಾನು ಬರ್ತೀನಿ, ಯಾವತ್ತೂ ಹೋಗಿಲ್ಲ ಅಂತ ಹೇಳ್ಬಿಟ್ಟು ಇನ್ನು ನಾನು ಹೋದೆ ಅವತ್ತು. ಇನ್ನು ಹೋಗ್ಬಿಟ್ಟು ನಮ್ಗೆ ಏನೇನು ಬೇಕೋ ಎಲ್ಲ ತೊಗೊಂಡು ಬಂದೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನೇನು ಬೇಕೋ ತುಂಬ ಇಟ್ಟಿದ್ರು, ಬಟ್ ಇವಾಗ ಮಾತ್ರ ಸ್ವಲ್ಪ ಸ್ವಲ್ಪ ಇಟ್ಟಿದ್ದಾರೆ. ಹಾಗೆ ನಂಗೆ ಸ್ವಲ್ಪ Gongura ತುಂಬ ಅಪರೂಪಕ್ಕೆ ಇಡ್ತಾರೆ, ಹಾಗೆ ಗೋಂಗೂರನ ಸಿಕ್ತು. Gongura ಹಾಗೆ ಹಲಸಿನ ಹಣ್ಣು ಎಲ್ಲ ತಗೊಂಡು ಇನ್ನು ಅಲ್ಲೇ ರೆಸ್ಟೋರೆಂಟ್ ಥರ ಇದೆ, ಅಂದರೆ ಏನು ಬೇಕಾ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ, ಏನಾದರೂ ಬೇಕಿದ್ರೆ ತಗೋಬೋದು. ಇನ್ನು ಮಕ್ಳಿಗೆ ಸ್ವಲ್ಪ ಏನೋ ತಿನ್ನೋಕೆ ಕೊಡಿಸ್ಬಿಟ್ಟು ಇನ್ನು ಮನೆಗೆ ವಾಪಸ್ ಬಂದು ಇನ್ನು ಹಾಗೆ Gongura ತೊಗೊಂಡು ಬಂದೆ ಅಲ್ಲ, ಫ್ರೆಶ್ ಆಗಿತ್ತು, ಇವತ್ತೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ Gongura ಚಟ್ನಿ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾವು ನಮ್ಮ ಕಡೆ ನಾವು ತಿನ್ನೋದಿಲ್ಲ, ಅಂದರೆ ನಮ್ಮ ಊರ ಕಡೆ ನಾವು ತಿನ್ನೋದಿಲ್ಲ, ನಾನು ನೋಡೂ ಇರಲಿಲ್ಲ ನಾನು ಅವಾಗಿಂದ. ಬಟ್ ಗೊತ್ತು ಈ ಥರ Gongura ಸೊಪ್ಪಿದೆ ಅಂತ ಗೊತ್ತು, ಬಟ್ ನಾವು ಯಾವತ್ತೂ ತಿಂದಿರಲಿಲ್ಲ. ನಾನು ಎಲ್ಲ ತುಂಬ ವೆಜಿಟೇಬಲ್ಸ್ ತಿನ್ನೋದು ಕಲ್ತಿದ್ದೆಲ್ಲ ಅಂದರೆ ಅಮೇರಿಕಾಗೆ ಬಂದ ಮೇಲೇ, ಅಂದರೆ ಇಂಡಿಯಾ ಬಿಟ್ಟು ಬೇರೆ ದೇಶಕ್ಕೆ ಬಂದ ಮೇಲೇ. ಇಲ್ಲಿ ಎಲ್ಲ ಥರದ್ದು ಸಿಗ್ತಾ ಇರುತ್ತಲ್ಲ, ಅಂದರೆ ಎಲ್ಲ ಸ್ಟೇಟವರು ಇರ್ತಾರಲ್ಲ, ಒಂದೇ ಶಾಪ್ ಹತ್ರ ಹೋದರೆ ಎಲ್ಲ ಥರದ್ದು ಸಿಗುತ್ತಲ್ಲ, ಅದು ಟ್ರೈ ಮಾಡೋಣ ಅಂತ ಎಲ್ಲ ತಿಂತಾಯಿದ್ದೆ. ಹಾಗೆ ನಮ್ಮ ರಿಲೇಟಿವ್ಸ್ ಇದ್ದಾರೆ, ಸೊ USA ಯಲ್ಲಿದ್ದರು. ಅವ್ರ ಮನೆಗೆ ಹೋದಾಗ ಅವ್ರು ಮಾಡಿದ್ರು, ಇದು ನಂಗೆ ತುಂಬ ಇಷ್ಟ ಆಯಿತು. ಇನ್ನು ಅವ್ರು ಕೇಳಿಬಿಟ್ಟು ಯಾವ ರೀತಿ ಮಾಡೋದು ಅಂತ ಕೇಳ್ಕೊಂಬಂದಿದ್ದೆ. ಆವಾಗಿಂದ ನಾನು ಮಾಡ್ತೀನಿ Gongura ಚಟ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಆ್ಯಕ್ಚುಲಿ ವಿಡಿಯೋ ಎಡಿಟಿಂಗ್ ಮಾಡ್ತಾಯಿದ್ರು ಬಾಯಲ್ಲಿ ನೀರು ಬರ್ತಾಯಿತ್ತು, ಅಷ್ಟು ಚೆನ್ನಾಗಿರುತ್ತೆ. ಎಷ್ಟು 1 ವೀಕ್ ಆದರೂ ಇರುತ್ತೆ ಮಾಡಿದ್ರೆ, ಇದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇನ್ನು ಇವತ್ತು ತಂದಿದ್ದೀವಲ್ಲ, ಸ್ವಲ್ಪ ಯಾವಾಗಾದರೂ ತಿನ್ಬೋದು ಮಾಡಿಟ್ಬಿಟ್ರೆ ಅಂತ ಹೇಳ್ಬಿಟ್ಟು ಇದ್ರ ಜೊತೆಗೆ ಸ್ವಲ್ಪ ರಸ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಇನ್ನು ಇದನ್ನು ಮಾಡ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಸಿಂಪಲ್, ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಿರಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವೇ ನೋಡ್ಬೋದು ಆಲ್ರೆಡಿ ನಾನು ಪೌಡ್ರಿಗೆ ಅಂತ ಹೇಳ್ಬಿಟ್ಟು ಮೆಂತೆ ಸಾಸಿವೆ ಎಲ್ಲ ಪೌಡ್ರ್ ಹುರಿದ್ಬಿಟ್ಟು ಪೌಡ್ರಿಗೆ ಅಂತ ರೆಡಿ ಮಾಡಿಕೊಂಡು ಆಮೇಲೆ Gongura ಹಾಕ್ಬಿಟ್ಟು ಮೆಣಸಿನ್ಕಾಯಿ ಹಾಕಿ ಹುಣಸೆ ಹಣ್ಣು ಹಾಕಿದ್ದೀನಿ. ಅದು ಹುಳಿ ಇರುತ್ತೆ ಆಲ್ರೆಡಿ Gongura, ಇನ್ನು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕಿಲ್ಲ. ಇನ್ನು ಸ್ವಲ್ಪ ನಂಗೆ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಸೈಡ್ ತಣ್ಣಗಾಗೋಕೆ ಬಿಡಬೇಕು. ಆಮೇಲೆ ನಾವು ಹುರ್ಕೊಂಡಿರ್ತೀವಲ್ಲ ಮೆಂತೆ ಕಾಳು, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಸೊ ಅದನ್ನು ಫಸ್ಟ್ ಮಿಕ್ಸಿ ಮಾಡ್ಕೋಬೇಕು. ಸೊ ಈ ಸಾಸಿವೆ ಎಲ್ಲ ಮಿಕ್ಸಿ ಆಗಲ್ಲಲ್ವ ಒಂದೇ ಸಲ ಸೊಪ್ಪಿನ ಜೊತೆ ಹಾಕಿದ್ರೆ ಅಂತ ಹೇಳ್ಬಿಟ್ಟು ಅದು ಮಿಕ್ಸಿ ಮಾಡಿಕೊಂಡು ಇದು ಮತ್ತೆ ಗೋಂಗೂರನ ಇದನ್ನು ಅಷ್ಟೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು 2 ರೌಂಡ್ ಹಾಕೋಬೇಕು ಅಷ್ಟು, ಜಾಸ್ತಿ ನುಣ್ಣಗೆ ಮಾಡ್ಕೋಬಾರ್ದು. ಸುಮ್ಮನೆ ಹಂಗೆ ಒಂದೆರಡು ಸತಿ ಫಲ್ಸ್ ಕೊಟ್ಬಿಟ್ರೆ ಸಾಕು, ಚೆನ್ನಾಗಿರುತ್ತೆ. ಜಾಸ್ತಿ ಸ್ಮೂತಾಗಿ ಮಾಡ್ಕೋಬಾರ್ದು. ಇನ್ನು ಇದಕ್ಕೆ ಒಗ್ಗರಣೆ ಹಾಕ್ಕೊಳೋದಷ್ಟೇ ತುಂಬ ಚೆನ್ನಾಗಿರುತ್ತೆ. 1 ವೀಕ್ ಆದರೂ ಇರುತ್ತೆ ಈ ರೀತಿ ಮಾಡ್ಕೊಂಡು ಇಟ್ಕೊಂಡ್ರೆ. ಇನ್ನು ಒಬ್ಬೊಬ್ಬರು ಟೊಮೊಟೊ ಹಾಕಿ ಸಹ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಬಟ್ ನನಗೆ ಈ ರೀತಿ ತುಂಬ ಇಷ್ಟ ಆಯಿತು, ಅದಕ್ಕೆ ಇದೇ ರೀತಿ ಮಾಡ್ತೀನಿ. ಅದಕ್ಕೆ ಒಗ್ಗರಣೆ ಹಾಕ್ಕೊಳೋದು, ಬೆಳ್ಳುಳ್ಳಿ ಹಾಕ್ಕೊಂಡು ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಆನಿಯನ್ನು ಹಾಕ್ಕೊಡ್ಬೋದು, ಇಲ್ಲಾಂದರೆ ಇಲ್ಲಿ ಬೇಡ, ಅದು ನಮ್ಮಿಷ್ಟ. ಬಟ್ ನಾನು ಇದು ಇವಾಗ ಹಾಕಲ್ಲ, ಈ ಥರ ಒಗ್ಗರಣೆಗೆ ಹಾಕಲ್ಲ ಆನಿಯನ್ನು. ಲಾಸ್ಟಲ್ಲಿ ಎಲ್ಲ ಆದಮೇಲೆ ಸ್ವಲ್ಪ ತಣ್ಣಗಾದಮೇಲೆ ಆಮೇಲೆ ಆನಿಯನ್ ಹಾಕ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ. ಹಸಿ ಹಸಿ ಆನಿಯನ್ ಹಾಕ್ಕೊಂಡ್ರೆ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಸೊ ಅದಕ್ಕೆ ಲಾಸ್ಟಲ್ಲಿ ಹಾಕ್ಕೊತೀನಿ. ಸ್ಟೋವೆಲ್ಲ ಆಫ್ ಮಾಡಿದ್ಮೇಲೆ ಹಾಕ್ಕೊಂಡು ನಾವು ಒಂದು ಬಾಕ್ಸಲ್ಲಿ ಇಟ್ಕೊಂಡ್ಬಿಡ್ತೀನಿ. ಇವತ್ತು ನಮ್ಮ ಲಂಚ್ ಇದೆ. ಸ್ವಲ್ಪ ಇದು Gongura chetny ಮಾಡಿಕೊಂಡು ಸ್ವಲ್ಪ ರಸಮ್ ಮಾಡಿಕೊಂಡು ಇನ್ನು ಮಿಕ್ಕಿರೋದು ಬಾಕ್ಸಲ್ಲಿ ಇಟ್ಟಿಡ್ತಾ ಇದ್ದೀನಿ. ಯಾವಾಗಾದರೂ ನೆಕ್ಸ್ಟ್ ಡೇ ಆದರೂ ತಿನ್ಬೋದು ಅಂತ ಹೇಳ್ಬಿಟ್ಟು. ಇನ್ನು ಅದಾದಮೇಲೆ ಇನ್ನು ನಾವು ಊಟ ಮಾಡಿಕೊಂಡು ಕೃತಿಕಾ ಮಲಗಿ ಎದ್ದೊಳಿದ ಮೇಲೆ ಇನ್ನು ಔಟ್ಸೈಡ್ ಹೋಗ್ತಾ ಇದ್ದೀವಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಇಲ್ಲಿ ಇಂಡಿಯನ್ಸ್ ಯಾವ ರೀತಿ ವ್ಯವಸಾಯ ಮಾಡ್ತಾರೆ ಅಂತ ಎಲ್ಲ ತೋರಿಸ್ತೀನಿ ನಾನು. ಇಲ್ಲಿ ನಮ್ಗೆ ಗೊತ್ತಿರೋರು ಹೇಳಿದ್ರು, ಈ ಥರ ಇಂಡಿಯನ್ಸೇ ವೆಜಿಟೇಬಲ್ಸ್ ಮಾರ್ತಾರೆ, ಅವ್ರು ಬೆಳೆದಿರೋವೆಲ್ಲನೂ ಅಂತ ಹೇಳಿದ್ರು. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಏನಾದರೂ ಫ್ರೆಶ್ಶಾಗಿ ವೆಜಿಟೇಬಲ್ಸ್ ಇದ್ದರೆ ತರೋಣ ಅಂತ ಹೇಳ್ಬಿಟ್ಟು, ಏನಾದರೂ ಅಂದರೆ ಈ ಥರ ಸಿಗೋದು ತುಂಬ ಕಮ್ಮಿ ಅಲ್ವಾ ಅವ್ರು ಬೆಳೆದಿರೋ ಮಾರೋದು. ಸೊ ಅಲ್ಲಿ ಅವ್ರ ಮನೆ ಮುಂದೆ ಜಾಗ ಇರುತ್ತೆ, ಅಲ್ಲಿ ಅವರೇ ಎಲ್ಲ ಏನೇನು ಬೇಕೋ ಎಲ್ಲ ಬೆಳೀತಾರಂತೆ. ಬಟ್ ಇವರು ನಮ್ಮ ಸೈಡ್ ಇಂಡಿಯನ್ಸ್ ಎಲ್ಲ ಪಂಜಾಬೀಸು. ಸೊ ಅವರು ಪಂಜಾಬೀಸ್ ಅವ್ರು ಜಾಸ್ತಿ ಏನು ತಿಂತಾರೆ ಅವೇ ಬೆಳೀತಾರೆ ಜಾಸ್ತಿ. ಇನ್ನು ಈ ಕಡೆ ಎಲ್ಲನೂ ಫುಲ್ಲು ದ್ರಾಕ್ಷಿ ತೋಟ ಜಾಸ್ತಿ ಇರುತ್ತೆ. ಎಲ್ಲಿಂದ ಎಲ್ಲಿಗೆ ಹೋದ್ರೂ ದ್ರಾಕ್ಷಿ ತೋಟ, ಹಾಗೆ ವೈನರಿ ಇರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ಈ ರೋಡು ಅಷ್ಟೇ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಫಸ್ಟ್ ಟೈಮ್ ಈ ಕಡೆ ಬಂದಿದ್ದು. ಹಾಗೆ ಅಲ್ಲಿ ಫ್ಲವರ್ ಫಾರ್ಮ್ಸ್ ಆಯಿತು, ನಂಗೆ ಗೊತ್ತೇ ಇರಲಿಲ್ಲ ಲಾವೆಂಡರ್ ಫಾರ್ಮು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಸ್ಟಾಪ್ ಮಾಡೋಕ್ಕಾಗಿಲ್ಲ, ಸಡನ್ನಾಗಿ ನೋಡಿದ್ವಲ್ಲ, ಸೊ ನಂಗೆ ಸ್ಟಾಪ್ ಮಾಡೋಕ್ಕಾಗಿಲ್ಲ. ಇನ್ನು ತುಂಬ ಸ್ವಲ್ಪ ಹತ್ರನೇ ಒಂದು 20 ಮಿನಿಟ್ಸ್ ಆಗುತ್ತೆ. ಇನ್ನು ಅಲ್ಲಿಗೆ ಹೋದ್ಮೇಲೆ ತುಂಬ ಜನ ಇಂಡಿಯನ್ಸ್ ಎಲ್ಲ ಬಂದು ತಗೊತಾ ಇದ್ರು ವೆಜಿಟೇಬಲ್ಸು. ಬರೀ ಇಂಡಿಯನ್ಸೇ. ಅಲ್ಲಿ ರೋಡ್ ಪಕ್ಕನೇ ಇಟ್ಟಿದ್ದಾರೆ. ರೋಡ್ ಪಕ್ಕ ಈ ಥರ ಒಂಥರ ಟೆಂಟ್ ಥರ ಹಾಕೊಂಡ್ಬಿಟ್ಟು ಎಲ್ಲ ಅವ್ರು ಬೆಳೆದಿರೋವೆಲ್ಲನೂ ಇಟ್ಟಿದ್ದಾರೆ. ಫ್ರೆಶ್ ಆಗಿತ್ತು. ಸೊ ನನಗೆ ಸ್ವಲ್ಪ ಬೀಟ್ರೂಟ್ ಅದಿಟ್ಟಿದ್ರು, ಬಟ್ ಅದು ಬೆಳೆದಿರೋದಲ್ಲ ಅನ್ನಿಸ್ತು, ಶಾಪಿಂದ ತಗೊಂಡು ಬಂದಿರೋದು ಅನ್ನಿಸ್ತು. ಬಟ್ ಇನ್ನು ಹಾಗಲಕಾಯಿ, ಬೆಂಡೆಕಾಯಿ ಎಲ್ಲ ಬೆಳೆದಿರೋದೇ ಅನ್ನಿಸ್ತು, ಎಲ್ಲ ಮೊನ್ನೆ ಮೊನ್ನೆಲ್ಲ ಹಾಗೆ ಇತ್ತು. ಇನ್ನು ಯಾರೋ ಸೊಪ್ಪು ಬೇಕು ಅಂದಿದ್ದಕ್ಕೆ ಅಲ್ಲೇ ಹೋಗಿ ಅವ್ರು ಕಿತ್ಕೊಂಡ್ಬಂದು ಕೊಡ್ತಾಯಿದ್ದಾರೆ ಸೊಪ್ಪು ಸಹ. ಆ್ಯಕ್ಚುಲಿ ನಾರ್ಮಲಾಗಿ ಲಾಸ್ಟ್ ಇಯರು ನಾವೇ ಹೋಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಕೀಳ್ಕೊಬೋದಂತೆ, ಆ ರೀತಿ ಬಿಟ್ಟಿದ್ರಂತೆ. ಬಟ್ ತುಂಬ ಜನ ಆಗಿದ್ದಕ್ಕೆ ಆ ಥರ ತುಂಬ ಜನ ಹೋಗಿ ಕೀಳ್ತಾ ಇದ್ದಿದ್ದಕ್ಕೆ ಗಿಡಗಳೆಲ್ಲ ತುಳಿತಾ ಇದ್ರಂತೆ. ತುಂಬ ಗಿಡಗಳೆಲ್ಲ ಹೊಲ್ಟೋಯ್ತಂತೆ. ಸೊ ಹಾಗಾಗಿ ಈ ಇಯರ್ ಬಿಡ್ತಾ ಇಲ್ಲ. ಬಟ್ ಫಸ್ಟ್ ಕೇಳಿದಾಗ ಇಲ್ಲ ಬಿಡಲ್ಲ, ನೋಡೋಕೆ ಸಹ ಬಿಡಲ್ಲ ಅಂತ ಹೇಳಿದ್ರು. ಆಮೇಲೆ ನಮ್ಗೆ ಏನೇನು ಬೇಕೋ ಎಲ್ಲ ಸ್ವಲ್ಪ ತಗೊಂಡ್ವಿ, ಸ್ವಲ್ಪ ಸೊಪ್ಪು ಎಲ್ಲನೂ. ಇದು ಬಂದು ತಿಂಡ ಅಂತೆ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋ ವೆಜಿಟೇಬಲ್ಲು. ನಾನು ಕೇಳಿದ್ದು ಕೇಳಿಲ್ಲ, ಏನು ಮಾಡ್ತಾರೋ ಗೊತ್ತಿಲ್ಲ. ಸೊ ಏನು ಅಂತ ಕೇಳಿದ್ರೆ ಅವ್ರು ಆ ಥರ ಹೇಳಿದ್ರು. ಇನ್ನು ಮೆಂತ್ಯ ಸೊಪ್ಪು ಬೇಕು ಅಂತ ಇದಕ್ಕೆ ಅವ್ರು ಗೋಡನಲ್ಲಿ ಇಟ್ಟಿದ್ದೀವಿ, ಇಲ್ಲಿ ಬೇಡ ಬಿಸಿಲು ಜರ ಬರುತ್ತೆ ಅಂತ ಹೇಳ್ಬಿಟ್ಟು ಗೋಡನಲ್ಲಿದ್ದೀವಿ ಅಂತ ಹೇಳಿ ಅಲ್ಲಿ ಗೋಡನ್ಗೆ ಹೋಗಿ ತೊಗೊಂಡು ಬಂದ್ವಿ ಮೆಂತ್ಯ ಸೊಪ್ಪು.
ಏನದು? ಓ ಕುಕ್ಕು, ಓ ಕುಕ್ಕು ಕುಕ್ಕು ಕುಕ್ಕು, ಅಲ್ಲ ಕುಕ್ಕು,
ये टिंडो है,
ಬಾ ಬಾ.
वो हमारा शहद का वो घर का आदमी सिर्फ मेरे पास है और मैं इसका बीज इंडिया से लेकर आया, इसीलिए तो मेरे को लोग बोल रहे थे कि ये नहीं होता है और मैंने उनको प्रूव गलत किया है कि ये हो जाता है।
टिंडी बोल। ओके। हम्म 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 करेक्ट। <laughs> हम्म
<laughs> ये हो जाता है। ये तोरी है
हम्म हम्म हम्म।
और वो कद्दू है, जो व्हाइट कलर का फ्लावर दिख रहे हो ना,
हाँ हाँ।
ಹಾ
वो कद्दू है। और ये जो वो पत्ता है वो करेला है, येलो कलर।
हम्म करेला, हाँ, करेला।
वो स्पेशल स्क्वैश है, वो येलो कलर का होता है, मतलब कद्दू की तरह ही बनता है, लेकिन वो अलग चीज है।
हम्म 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 हम्म
मैंने इस बार ट्राई के लिए एक दो बेलें उसकी भी लगा रखी हैं तरबूज की, लेकिन वो मेरी ट्राई है।
हम्म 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 ट्रायल।
ಬಾ, ಹೋಗೋಣ, ಸಾಕು, ಹೋಗೋಣ ಬಾ.
ಇನ್ನು ಹಾಗೆ ಸೊಪ್ಪು ತೊಗೊಂಬರ್ತಾ ಎಗ್ಗು ಇದ್ದಾವೆ ಅಂತ ಹೇಳಿದ್ರು. ನೋಡಿದ್ರಲ್ಲ ಕೋಳಿ ಎಲ್ಲ ಇದ್ದಾವೆ. ಸೊ ಎಗ್ಗು ಮಾರ್ತೀವಿ ಅಂತ ಹೇಳಿದ್ದಕ್ಕೆ ಸರಿ ಸ್ವಲ್ಪ ಎಗ್ಗು ತಗೊಂಡ್ವಿ. ಹಾಗೆ ಅವರು ಹೊಲ ಹತ್ರ ಎಲ್ಲ ತೋರಿಸಿದ್ರು, ಏನೇನು ಬೆಳೀತಾ ಇದ್ದೀವಿ, ಏನೇನಿದೆ ಅಂತ ಹೇಳ್ಬಿಟ್ಟು ಎಲ್ಲ ತೋರಿಸಿದ್ರು. ಹಾಗೆ ಹನಿ ಸಹ ಅವರೇ ಮಾಡ್ತಾ ಇದ್ದಾರೆ, ಮನೆಯಲ್ಲೇ ಮಾಡ್ತಾರೆ. ಸೊ ಅದು ನೋಡಿದ್ರಿ ಹನಿ ಹೌಸ್, ಬಟ್ ನಾನು ಅದು ವಿಡಿಯೋ ಮಾಡ್ಕೊಳೋದೇ ಮರ್ತೋಗ್ಬಿಟ್ಟೆ. ಅದು ನೋಡೋ ಇದರಲ್ಲಿ ಅದು ತುಂಬ ಚೆನ್ನಾಗಿತ್ತು, ಹನಿ ಬೀಸ್ ಎಲ್ಲ ಇತ್ತು. ಸೊ ಇದನ್ನು ಅದೆಲ್ಲ ನೋಡ್ಕೊಂಡು ಇನ್ನು ಮನೆಗೆ ವಾಪಸ್ ಬರ್ತಾಯಿದ್ದೆ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಇಲ್ಲಿ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೆ, ತುಂಬ ಚಿಕ್ಕ video. So thank you, bye.